Audio Jungle.
ಹಾಸನ ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ನಿರ್ಮಿಸಿರುವ ಮಳಿಗೆಗಳಿಗೆ ವರ್ತಕರ ಹೆಸರು ನೋಂದಾಯಿಸಿ ಮಾಸಿಕ ಬಾಡಿಗೆ ನಿಗದಿಪಡಿಸಬೇಕು ಹಾಗೂ ಮಹಾವೀರ ವೃತ್ತದ ಬಳಿ ಅನಧಿಕೃತವಾಗಿ ವ್ಯಾಪಾರಸ್ಥರು ಸಾರ್ವಜನಿಕರ ರಸ್ತೆ ಹಾಗೂ ಪಾದಚಾರಿ ಮಾರ್ಗ ಒತ್ತುವರಿ ತೆರವುಗೊಳಿಸಲು ಆಗ್ರಹಿಸಿ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ವರ್ತಕರು ಬಂದ್ ಮಾಡಿ ನಗರ ಕಟ್ಟಿನಕೆರೆ ಮಾರುಕಟ್ಟೆ ವ್ಯಾಪಾರಿಗಳ ಒಕ್ಕೂಟ ಡಿ ದೇವರಾಜು ಅರಸು ಕಟ್ಟಿನಕೆರೆ ಮಾರುಕಟ್ಟೆ ಸಂಘದಿಂದ ಮಹಾವೀರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಿದರು.
ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಕಸ್ತೂರ್ಬಾ ರಸ್ತೆ, ಮಹಾವೀರ ವೃತ್ತ, ಹೇಮಾವತಿ ಪ್ರತಿಮೆ, ಬಿಎಂ ರಸ್ತೆ ಮೂಲಕ ಡಿಸಿ ಕಚೇರಿ ಆವರಣಕ್ಕೆ ಆಗಮಿಸಿದರು. ಇದೇ ವೇಳೆ ಕನ್ನಡಪರ ಒಕ್ಕೂಟದ ಖಜಾಂಚಿ ರಾಘವೇಂದ್ರ ಮಾತನಾಡಿ, ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ನಿರ್ಮಿಸಿರುವ ಕಟ್ಟೆಗಳಿಗೆ ವರ್ತಕರ ಹೆಸರು ನೋಂದಾಯಿಸಿ ಮಾಸಿಕ ಬಾಡಿಗೆ ನಿಗದಿಪಡಿಸಬೇಕು ಹಾಗೂ ಮಹಾವೀರ ವೃತ್ತ ಸುತ್ತಮುತ್ತ ಅನಧಿಕೃತವಾಗಿ ರಸ್ತೆ ಒತ್ತುವರಿ ತೆರವುಗೊಳಿಸಲು ಕೋರಿ ಈ ಮೂಲಕ ಮನವಿ ಮಾಡುತ್ತೇನೆ ಎಂದರು. ನಗರಸಭೆ ವತಿಯಿಂದ 2018ರಲ್ಲಿ ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ಎಲ್ಲ ವರ್ಗದ ವ್ಯಾಪಾರಸ್ಥರಿಗೆ ಅಂಗಡಿ ಮಳಿಗೆ ನಿರ್ಮಿಸಿ ಸುಮಾರು 6 ವರ್ಷಗಳು ಕಳೆದಿದೆ. ಇಲ್ಲಿಯವರೆಗೆ ವರ್ತಕರ ಹೆಸರು ಅಧಿಕೃತವಾಗಿ ನಗರಸಭೆಯಲ್ಲಿ ನೋಂದಾಯಿಸಿರುವುದಿಲ್ಲ ಹಾಗೂ ಮಾಸಿಕ ಬಾಡಿಗೆ ನಿಗದಿಪಡಿಸಿರುವುದಿಲ್ಲ. ಹಾಗಾಗಿ ತಾವುಗಳು ಈ ಬಗ್ಗೆ ಗಮನಹರಿಸಿ ಆದಷ್ಟು ಬೇಗ ಮಳಿಗೆಗಳಿಗೆ ವರ್ತಕರ ಹೆಸರು ನೋಂದಾಯಿಸಿ ಮಾಸಿಕ ಬಾಡಿಗೆ ನಿಗದಿಪಡಿಸಲು ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡಲು ಮನವಿ ಮಾಡುತ್ತೇವೆ ಎಂದರು. ನಗರದ ಮಹಾವೀರ ವೃತ್ತದಲ್ಲಿ ಈ ಹಿಂದೆ ಕಸ್ತೂರ್ಬಾ ಮುಖ್ಯ ರಸ್ತೆಯಲ್ಲಿ ಹೂವಿನ ವ್ಯಾಪಾರಸ್ಥರನ್ನು ತಾತ್ಕಾಲಿಕವಾಗಿ ಮಹಾವೀರ ವೃತ್ತದ ಬಳಿ ಬಿಇಒ ಸರ್ಕಾರಿ ಕಚೇರಿಯ ಕಾಂಪೌಂಡ್ಗೆ ಹೊಂದಿಕೊಂಡು ವ್ಯಾಪಾರ ಮಾಡಲು ನಗರಸಭೆಯಿಂದ ಅವಕಾಶ ಮಾಡಿಕೊಡಲಾಗಿತ್ತು. ಇದನ್ನು ಕಂಡ ಕೆಲ ವರ್ತಕರು ಅವರ ಅಕ್ಕಪಕ್ಕ ನಾನಾ ರೀತಿಯ ವ್ಯಾಪಾರ ಪ್ರಾರಂಭಿಸಿ ಪಾದಚಾರಿ ರಸ್ತೆ ಎಲ್ಲವನ್ನೂ ಒತ್ತುವರಿಸಿ ಜನಸಾಮಾನ್ಯರಿಗೆ ಇದರಿಂದ ತುಂಬಾ ತೊಂದರೆ ಆಗಿರುತ್ತದೆ. ಕಟ್ಟಿನಕೆರೆ ಮಾರುಕಟ್ಟೆಯ ಬಹಳ ವ್ಯಾಪಾರಸ್ಥರು ಮಹಾವೀರ ವೃತ್ತ ಹತ್ತಿರದಲ್ಲಿ ಮುಕ್ಕಾಂ ಹಾಕಿಕೊಂಡಿರುತ್ತಾರೆ ಎಂದು ದೂರಿದರು. ಇವರನ್ನೆಲ್ಲ ಕಟ್ಟಿನಕೆರೆ ಮಾರುಕಟ್ಟೆ ಆವರಣದಲ್ಲಿಯೇ ಹೂವಿನ ವ್ಯಾಪಾರಿಗಳಿಗೆ ಜಾಗ ಮಾಡಿಕೊಡಬೇಕು. ಇದರ ಬಗ್ಗೆ ಗಮನಹರಿಸಿ ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡುವ ಮೂಲಕ ಸಮಸ್ಯೆಯನ್ನು ಬಗೆಹರಿಸಲು ಹಾಗೂ ಒತ್ತುವರಿ ಮಾಡುವ ಸಾರ್ವಜನಿಕ ಪಾದಚಾರಿ ರಸ್ತೆ ತೆರವುಗೊಳಿಸಿ ರಸ್ತೆ ಬದಿ ವಾಹನಗಳ ಪಾರ್ಕಿಂಗ್ ಅವಕಾಶ ಮಾಡಿಕೊಡಲು ತಮ್ಮಲ್ಲಿ ಈ ಮೂಲಕ ಕೋರುವುದಾಗಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಏನಾದರೂ ನಮ್ಮ ಬೇಡಿಕೆಗೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪ ಹೋರಾಟ ಮಾಡುವುದಾಗಿ ಪ್ರತಿಭಟನಾಗಾರರು ಎಚ್ಚರಿಸಿದರು.
ಏನು ಈ ದಿನ ಇವತ್ತು ಇಲ್ಲಿ ನಮ್ಮ ಕಟ್ಟಿನಕೆರೆ ಮಾರ್ಕೆಟ್ ಅವರು ಎಲ್ಲರೂ ಇಲ್ಲಿ ಸೇರ್ಕೊಂಡಿದ್ದಾರೆ ಅಂದ್ರೆ, ಇವತ್ತು ನಮ್ಮ ಹೃದಯ ಭಾಗದಲ್ಲಿರುವಂತಹ ಮಹಾವೀರ ಸರ್ಕಲ್ ನಲ್ಲಿ ಅನಧಿಕೃತವಾಗಿ ಎಲ್ಲ ಹಣ್ಣಿನ ವ್ಯಾಪಾರಿಗಳು ಎಲ್ಲ ಒಂದು ಪಾದಚಾರಿಗಳು ನಡೆಯುವಂತ ಜಾಗದಲ್ಲಿ ಹಣ್ಣಿನ ಅಂಗಡಿಗಳನ್ನ ಹಾಕೊಂಡು ಸುಮಾರು ತಿಂಗಳುಗಟ್ಟಲೆಯಿಂದ ನಾವು ಎಲ್ಲ ನಗರಸಭಾಧ್ಯಕ್ಷರಿಗೆ ಹಾಗೂ ಪೌರಾಯುಕ್ತರಿಗೆ ಎಲ್ಲರಿಗೂ ಮನವಿ ಕೊಟ್ಟರು ಕೂಡ ಅವರು ಈ ವಿಚಾರವನ್ನ ಗಮನಕ್ಕೆ ತಗೊಳ್ಳದಲ್ಲೇ ರಾಜಾರೋಷವಾಗಿ ಅಲ್ಲಿನ ವಾರ್ಡ್ ಕೌನ್ಸಿಲರ್ಗಳ ಒಂದು ಅಧ್ಯಕ್ಷತೆಯಲ್ಲಿ ಅದಕ್ಕೆ ಮಾಮೂಲಿ ಫಿಕ್ಸ್ ಮಾಡ್ಕೊಂಡು ಏನು ಹಣ್ಣಿನ ವ್ಯಾಪಾರಿಗಳು, ಹೂವಿನ ವ್ಯಾಪಾರಿಗಳಿಗೆ, ಅನಧಿಕೃತವಾಗಿ ತರಕಾರಿ ಮಾರೋರ್ಗೆಲ್ಲರಿಗೂ ಜಾಗ ಕೊಟ್ಕೊಂಡು ಇವತ್ತು ಒಂದು ದಬ್ಬಾಳಿಕೆನ ಮಾಡ್ತಾ ಇದ್ದಾರೆ.
ಮತ್ತೆ ಇವತ್ತು ಯಾಕಂದ್ರೆ ಈ ಹಣ್ಣಿನ ಮಾರ್ಕೆಟ್ಗೆ ಅಂತಾನೆ ಒಂದು ಜಾಗನ ಮೀಸಲು ಮಾಡಿದ್ದಾರೆ ಅಲ್ಲಿ. ಯಾಕಂದ್ರೆ ಸಾವಿರಾರು ಜನ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ವ್ಯಾಪಾರಸ್ಥರು ಏನಾಗಿದೆ ಅಂದ್ರೆ ಬಂದು ಇಲ್ಲಿ ಮಾರ್ಕೆಟ್ ಇಂದ ಹೊರಗಡೆನೆ ಬಂದು ವ್ಯಾಪಾರನ ಮುಗಿಸ್ಕೊಂಡು ಹೋಗ್ತಾ ಇರೋ ಕಾರಣ ಇವತ್ತು ಅಲ್ಲಿ ಒಂದು 800ರಿಂದ 1000 ಜನ ನಮ್ಮ ಕಟ್ಟಿನಕೆರೆ ಮಾರ್ಕೆಟ್ ನಲ್ಲಿ ಏನು ಒಳಗಡೆ ಇದ್ದಾರೆ, ವರ್ಷಾನ್ಗಟ್ಟಲೆಯಿಂದ ವ್ಯಾಪಾರ ಮಾಡ್ಕೊ ಬರ್ತಾ ಇದ್ದಾರೆ. ಇವತ್ತು ಅವ್ರ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಅವ್ರ ಬಗ್ಗೆ ಯಾರು ಒಬ್ರು ಶಾಸಕರಾಗ್ಲಿ, ಒಬ್ರು ನಮ್ಮ MP ಅವರಾಗ್ಲಿ, ಯಾರು ಕೂಡ ಅಧ್ಯಕ್ಷರಾಗ್ಲಿ, ನಗರಸಭೆ ಅಧ್ಯಕ್ಷ ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ನಾಲ್ಕೈದು ಸರಿ ಹೋಗಿ ನಮ್ಮ ಒಕ್ಕೂಟದಿಂದನೂ ಕೂಡ ಹೋಗಿ ಮನವಿ ಕೊಟ್ಟು ಬರ್ತೀವಿ, ಹಣ್ಣಿನ ವ್ಯಾಪಾರ ಸಂಘದಿಂದನೂ ಕೂಡ ಹೋಗಿ ಮನವಿ ಕೊಟ್ಟು ಬರ್ತೀವಿ, ಇದ್ರ ಬಗ್ಗೆ ಏನಾದ್ರು ಕ್ರಮ ತಗೊಳ್ಳಿ. ಅದ್ ಯಾರು ಇದ್ರ ಬಗ್ಗೆ ಗಮನ ತಗೋತಾ ಇಲ್ಲ. ಹಂಗಾಗಿ ಇವತ್ತು ನಮ್ಮ ಕಟ್ಟಿನಕೆರೆ ವರ್ತಕ ಸಂಘ, ಹಣ್ಣಿನ ವ್ಯಾಪಾರ ಸಂಘ ಮತ್ತು ಕನ್ನಡ ಪರ ಸಂಘ ಒಕ್ಕೂಟ ಎಲ್ಲರೂ ಸೇರಿ ಇವತ್ತು ನಾವು ಈ ಒಂದು ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಈ ಹೋರಾಟವನ್ನ ಶುರು ಮಾಡಿದೀವಿ. ಆದಷ್ಟು ಬೇಗ ಈ ಮಹಾವೀರ ಸರ್ಕಲ್ ಅಲ್ಲಿ ಹಣ್ಣಿನ ಅಂಗಡಿಗಳು, ಹೂವಿನ ಅಂಗಡಿ ತೆರವು ಮಾಡ್ಲಿಲ್ಲ ಅಂದ್ರೆ ನಾವ್ ಇನ್ನೂ ಉಗ್ರ ಸ್ವರೂಪವಾದ ಹೋರಾಟವನ್ನ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ. ಇವತ್ತು ಹಣ್ಣಿನ ಮಾರ್ಕೆಟ್ ಸಂಘಟನೆ ಎಲ್ಲಾರು ಮಾರ್ಕೆಟ್ ಇವತ್ತು ಬಂದ್ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಹೋಗ್ತಾ ಇದೀವಿ. ಇದಕ್ಕೆ ಅವ್ರು ಸ್ಪಂದಿಸ್ಲಿಲ್ಲ ಅಂದ್ರೆ ನಗರಾದ್ಯಂತ ಎಲ್ಲಾ ಇವತ್ತು ಕೂತ್ಕೊಂಡು ಹೋರಾಟ ಮಾಡಿ ಉಗ್ರವಾದ ಸ್ವರೂಪನ ನಾವು ಇವತ್ತು ಹೋರಾಟ ಮಾಡ್ಬೇಕು ಅಂತ ಹೇಳಿ. ರಾಘವೇಂದ್ರ ಅಂತ ಹೇಳಿ, ಕನ್ನಡ ಪರ ಸಂಘಟನೆ ಒಕ್ಕೂಟದ ಖಜಾಂಚಿ. ಇಲ್ಲಿ ಮಾರ್ಕೆಟ್ ಅವ್ರು ಬಾಬಣ್ಣ ಅಂತಿದ್ದಾರೆ, ಸಮೀರ್ ಅವ್ರು ಇದ್ದಾರೆ, ಸುಬಣ್ಣ ಇದ್ದಾರೆ, ಇನ್ನು ಹಲವಾರು ನಮ್ಮ ಮಾರ್ಕೆಟ್ ಸಂಘಟನೆಗಳು ಇಲ್ಲಿ ಸೇರ್ಕೊಂಡು ಇವತ್ತು ಈ ಒಂದು ಹೋರಾಟನ ಮಾಡ್ತಾ ಇದೀವಿ.
ಪ್ರತಿಭಟನೆಯಲ್ಲಿ ನಗರ ಕಟ್ಟಿನಕೆರೆ ಮಾರುಕಟ್ಟೆ ವ್ಯಾಪಾರಿಗಳ ಒಕ್ಕೂಟ ಡಿ. ದೇವರಾಜು ಅರಸು, ಕಟ್ಟಿನಕೆರೆ ಮಾರುಕಟ್ಟೆಯ ವ್ಯಾಪಾರಿಗಳು ಹಾಗೂ ಕನ್ನಡಪರ ಒಕ್ಕೂಟದ ಸಮೀರ್ ಅಹಮದ್, ಬಾಬಣ್ಣ, ಸುಬ್ಬಣ್ಣ, ಪ್ರವೀಣ್, ಹರೀಶ್ ಗೌಡ, ದಯಾನಂದ್, ಚಂದ್ರು, ದಿನೇಶ್ ಗೌಡ, ಸುಬ್ರಹ್ಮಣ್ಯ, ರಾಜೀವ್, ಅಸ್ಲಾಂ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.